ಕರ್ನಾಟಕ ರಾಜ್ಯ ಸಮಗಾರ ಚಂಬಾರ ಸಂಘ ನಾಗರಬಾವಿ ಬೆಂಗಳೂರು ಶಾಖೆ ಬಾಗಲಕೋಟೆ ಜಿಲ್ಲಾ ಶಿವಶರಣ ಹರಳಯ್ಯ ಸಮಗಾರ ಸಮಾಜ ಬಾಗಲಕೋಟೆ ವತಿಯಿಂದ ಪತ್ರಿಕಾಗೋಷ್ಠಿ. ಹಿಂದುಳಿದ ವರ್ಗ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಹಮ್ಮಿಕೊಂಡಿದ್ದು, ಅದರಲ್ಲಿ ಬರುವಂತ ಅಂತ ಕೂಡ ಸಂಖ್ಯೆ 93 ಸಮಗಾರ ಜಾತಿ ಕುಲಕಸವು 23 ಚಪ್ಲಿ ಹೊಲೆಯವ ಅಂತ ಬರಿಸಬೇಕು. ಕರ್ನಾಟಕ ರಾಜ್ಯದ ಸಮಗಾರ ಸಮಾಜದವರು ಮನೆ ಮನೆಗೆ ಸಮೀಕ್ಷೆ ದೌರ್ ಬಂದಾಗ ಧರ್ಮಕಾಲದಲ್ಲಿ ಹಿಂದೂ ಜಾತಿ ಕಾಲಮದಲ್ಲಿ 93 ಸಮಗಾರ ಮತ್ತು ಕುಲಕಸಬು 23 ಚಪ್ಪಲಿ ಹೊಲಿಯುವುದು ಮುಂದುವರೆದಿದೆ ಅಂತ ಹೇಳಬೇಕು. ಕರ್ನಾಟಕ ರಾಜ್ಯದ ಸಮಗಾರ ಸಮಾಜದ ಬಾಂಧವರಲ್ಲಿ ಇದೇ ರೀತಿ ಬರ್ಸಿ ಅಂತ ವಿನಂತಿ. ಪತ್ರಿಕಾ ಉದ್ದೇಶ ಮಾತನಾಡಿದ ಯಲ್ಲಪ್ಪ ಬೆಂಡಿಗೇರಿ ಅವರು ಯಲ್ಲಪ್ಪ ಸಾನಕೆನವರ, ಪ್ರಶಾಂತ್ ಹೊಸಮನಿ, ಪ್ರಶಾಂತ ಧರ್ಮಣ್ಣ ಸಾನಕೆನವರ್, ಪ್ರಶಾಂತ್ ಹೊನಕೋರೆ, ಮುತ್ತಣ್ಣ ದುತ್ತರಗಿ ಸಮಾಜದ ಇನ್ನಿತರ ಗಣ್ಯ ವ್ಯಕ್ತಿಗಳು ಭಾಗವಹಿಸಿದ್ದು, ಅವರಿವರನ್ನ ಮತ್ತು ಸಭೆಯನ್ನು ಉದ್ದೇಶಿಸಿ ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಕರ್ನಾಟಕ ರಾಜ್ಯ ಸಮಗಾರ ಚಂಬಾರ ಸಂಘ ನಾಗರಬಾವಿ ಬೆಂಗಳೂರು ಶಾಖೆ ಬಾಗಲಕೋಟೆ ಜಿಲ್ಲಾ ಶಿವಶರಣ ಹರಳಯ್ಯ ಸಮಗಾರ ಸಮಾಜ ಬಾಗಲಕೋಟೆ ವತಿಯಿಂದ ಪತ್ರಿಕಾಗೋಷ್ಠಿ. ಹಿಂದುಳಿದ ವರ್ಗ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಹಮ್ಮಿಕೊಂಡಿದ್ದು, ಅದರಲ್ಲಿ ಬರುವಂತ ಅಂತ ಕೂಡ ಸಂಖ್ಯೆ 93 ಸಮಗಾರ ಜಾತಿ ಕುಲಕಸವು 23 ಚಪ್ಲಿ ಹೊಲೆಯವ ಅಂತ ಬರಿಸಬೇಕು. ಕರ್ನಾಟಕ ರಾಜ್ಯದ ಸಮಗಾರ ಸಮಾಜದವರು ಮನೆ ಮನೆಗೆ ಸಮೀಕ್ಷೆ ದೌರ್ ಬಂದಾಗ ಧರ್ಮಕಾಲದಲ್ಲಿ ಹಿಂದೂ ಜಾತಿ ಕಾಲಮದಲ್ಲಿ 93 ಸಮಗಾರ ಮತ್ತು ಕುಲಕಸಬು 23 ಚಪ್ಪಲಿ ಹೊಲಿಯುವುದು ಮುಂದುವರೆದಿದೆ ಅಂತ ಹೇಳಬೇಕು. ಕರ್ನಾಟಕ ರಾಜ್ಯದ ಸಮಗಾರ ಸಮಾಜದ ಬಾಂಧವರಲ್ಲಿ ಇದೇ ರೀತಿ ಬರ್ಸಿ ಅಂತ ವಿನಂತಿ. ಪತ್ರಿಕಾ ಉದ್ದೇಶ ಮಾತನಾಡಿದ ಯಲ್ಲಪ್ಪ ಬೆಂಡಿಗೇರಿ ಅವರು ಯಲ್ಲಪ್ಪ ಸಾನಕೆನವರ, ಪ್ರಶಾಂತ್ ಹೊಸಮನಿ, ಪ್ರಶಾಂತ ಧರ್ಮಣ್ಣ ಸಾನಕೆನವರ್, ಪ್ರಶಾಂತ್ ಹೊನಕೋರೆ, ಮುತ್ತಣ್ಣ ದುತ್ತರಗಿ ಸಮಾಜದ ಇನ್ನಿತರ ಗಣ್ಯ ವ್ಯಕ್ತಿಗಳು ಭಾಗವಹಿಸಿದ್ದು, ಅವರಿವರನ್ನ ಮತ್ತು ಸಭೆಯನ್ನು ಉದ್ದೇಶಿಸಿ ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ನಾಗರಬಾವಿ ಬೆಂಗಳೂರು ಶಾಖೆಯ ಮಾರ್ಗದರ್ಶನದಲ್ಲಿ ಬಾಗಲಕೋಟೆ ಜಿಲ್ಲೆಯ ಶಿವಶರಣ ಹರಳಯ್ಯ ಸಮಗಾರ ಸಮಾಜ ಬಲಕೋಟೆಯ ವತಿಯಿಂದ ನಡೆದ ಈ ಪತ್ರಿಕಾಗೋಷ್ಠಿಯಲ್ಲಿ ಹಿಂದುಳಿದ ವರ್ಗ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಹಮ್ಮಿಕೊಂಡಿದ್ದು, ಇದರಲ್ಲಿ ಬರುವಂತಹ ಅಂಕ 93 ಸಮಗಾರ ಜಾತಿಯನ್ನು ಮತ್ತು ಕುಲಕಸವು 23 ಚಪ್ಲಿ ಹೊಲೆಯವಂತು ಎಂದು ದಾಖಲಿಸಬೇಕು ಎಂದು ಒತ್ತಿ ವಿವರಿಸಲಾಯಿತು. ಕರ್ನಾಟಕ ರಾಜ್ಯದ ಸಮಗಾರ ಸಮಾಜದ ಪ್ರತಿನಿಧಿಗಳು ತಮ್ಮ ಮನೆಗಳ ಹತ್ತಿರ ಈ ಸಮೀಕ್ಷೆಯನ್ನು ನಡೆಸಲು ಆಗ ಧರ್ಮ ವಿಭಾಗದಲ್ಲಿ ಹಿಂದೂ ಎಂದು ನಮೂದಿಸಬೇಕು, ಜಾತಿ ವಿಭಾಗದಲ್ಲಿ 93 ಸಮಗಾರ ಮತ್ತು ಕುಲಕಸಬು 23 ಚಪ್ಪಲಿ ಹೊಲಿಯವು ಮುಂತಾದಂತೆ ನಮೂದಿಸಬೇಕು ಎಂದು ಸಂಶೋಧನೆಯು ಮುಂದುವರೆದಿದೆ. ಕರ್ನಾಟಕ ರಾಜ್ಯದ ಎಲ್ಲ ಸಮಗಾರ ಸಮಾಜದ ಬಾಂಧವರು ಈ ರೀತಿಯಾಗಿ ವಿವರ ಮಾಡುವಂತೆ ತಮ್ಮ ಮನವಿ ಪತ್ರಿಕಾಗೋಷ್ಠಿಯಲ್ಲಿ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಲ್ಲಪ್ಪ ಬೆಂಡಿಗೇರಿ, ಯಲ್ಲಪ್ಪ ಸಾನಕೆನವರ, ಪ್ರಶಾಂತ್ ಹೊಸಮನಿ, ಪ್ರಶಾಂತ ಧರ್ಮಣ್ಣ ಸಾನಕೆನವರ, ಪ್ರಶಾಂತ್ ಹೊನಕೋರೆ, ಮುತ್ತಣ್ಣ ದುತ್ತರಗಿ ಮತ್ತು ಇತರ ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದು ತಮ್ಮ ಮಾರ್ಗದರ್ಶನವನ್ನು ಒದಗಿಸಿದರು. ಅವರುಗಳೆಲ್ಲರೂ ನಿವೃತ್ತರುಗಳಾಗಿ ತಮ್ಮ ಸಮುದಾಯದ ಹಿತಾಸಕ್ತಿ ಮುನ್ನಡೆಸಲು ಬದ್ಧರಾಗಿದ್ದರು. ಈ ಆಧ್ಯಾತ್ಮಿಕ ಮತ್ತು ಶೈಕ್ಷಣಿಕ ಅಭಿವೃದ್ಧಿಗಾಗಿ ತಮ್ಮ ಸಮುದಾಯವನ್ನು ಸ್ಫೂರ್ತಿಯಾಗಿಸಿದರು.
ನಾಗರಬಾವಿ ಬೆಂಗಳೂರು ಶಾಖೆಯ ಮಾರ್ಗದರ್ಶನದಲ್ಲಿ ಬಾಗಲಕೋಟೆ ಜಿಲ್ಲೆಯ ಶಿವಶರಣ ಹರಳಯ್ಯ ಸಮಗಾರ ಸಮಾಜ ಬಲಕೋಟೆಯ ವತಿಯಿಂದ ನಡೆದ ಈ ಪತ್ರಿಕಾಗೋಷ್ಠಿಯಲ್ಲಿ ಹಿಂದುಳಿದ ವರ್ಗ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಹಮ್ಮಿಕೊಂಡಿದ್ದು, ಇದರಲ್ಲಿ ಬರುವಂತಹ ಅಂಕ 93 ಸಮಗಾರ ಜಾತಿಯನ್ನು ಮತ್ತು ಕುಲಕಸವು 23 ಚಪ್ಲಿ ಹೊಲೆಯವಂತು ಎಂದು ದಾಖಲಿಸಬೇಕು ಎಂದು ಒತ್ತಿ ವಿವರಿಸಲಾಯಿತು. ಕರ್ನಾಟಕ ರಾಜ್ಯದ ಸಮಗಾರ ಸಮಾಜದ ಪ್ರತಿನಿಧಿಗಳು ತಮ್ಮ ಮನೆಗಳ ಹತ್ತಿರ ಈ ಸಮೀಕ್ಷೆಯನ್ನು ನಡೆಸಲು ಆಗ ಧರ್ಮ ವಿಭಾಗದಲ್ಲಿ ಹಿಂದೂ ಎಂದು ನಮೂದಿಸಬೇಕು, ಜಾತಿ ವಿಭಾಗದಲ್ಲಿ 93 ಸಮಗಾರ ಮತ್ತು ಕುಲಕಸಬು 23 ಚಪ್ಪಲಿ ಹೊಲಿಯವು ಮುಂತಾದಂತೆ ನಮೂದಿಸಬೇಕು ಎಂದು ಸಂಶೋಧನೆಯು ಮುಂದುವರೆದಿದೆ. ಕರ್ನಾಟಕ ರಾಜ್ಯದ ಎಲ್ಲ ಸಮಗಾರ ಸಮಾಜದ ಬಾಂಧವರು ಈ ರೀತಿಯಾಗಿ ವಿವರ ಮಾಡುವಂತೆ ತಮ್ಮ ಮನವಿ ಪತ್ರಿಕಾಗೋಷ್ಠಿಯಲ್ಲಿ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಲ್ಲಪ್ಪ ಬೆಂಡಿಗೇರಿ, ಯಲ್ಲಪ್ಪ ಸಾನ್ಕೆನವರ, ಪ್ರಶಾಂತ್ ಹೊಸಮನಿ, ಪ್ರಶಾಂತ ಧರ್ಮಣ್ಣ ಸಾನ್ಕೆನವರ, ಪ್ರಶಾಂತ್ ಹೊನಕೋರೆ, ಮುತ್ತಣ್ಣ ದುತ್ತರಗಿ ಮತ್ತು ಇತರ ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದು ತಮ್ಮ ಮಾರ್ಗದರ್ಶನವನ್ನು ಒದಗಿಸಿದರು. ಅವರುಗಳೆಲ್ಲರೂ ನಿವೃತ್ತರುಗಳಾಗಿ ತಮ್ಮ ಸಮುದಾಯದ ಹಿತಾಸಕ್ತಿ ಮುನ್ನಡೆಸಲು ಬದ್ಧರಾಗಿದ್ದರು. ಈ ಆಧ್ಯಾತ್ಮಿಕ ಮತ್ತು ಶೈಕ್ಷಣಿಕ ಅಭಿವೃದ್ಧಿಗಾಗಿ ತಮ್ಮ ಸಮುದಾಯವನ್ನು ಸ್ಫೂರ್ತಿಯಾಗಿಸಿದರು.